ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ಕೇಳಿದಂತೆ ಪರಮಾತ್ಮನ ಅವತಾರ ರೂಪಗಳು ಯಾವುದು ಎನ್ನುವಂಥ ವಿಚಾರವನ್ನ ಆಚಾರ್ಯರು ವಿಶೇಷವಾಗಿ ನಮಗೆ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಬೃಹದಾರಣ್ಯಕ ಉಪನಿಷತ್ತಿಗೆ ಭಾಷ್ಯವನ್ನು ಬರೆಯುವಂತ ಸಂದರ್ಭದಲ್ಲೂ ಕೂಡ ಆಚಾರ್ಯರು ಅಲ್ಲಿ ಮತ್ಸ್ಯ ಕೂರ್ಮ ಕ್ರೋಢ ಸಿಂಹವಟು ಭಾರ್ಗವ ರಾಘವಾಹ ಕೃಷ್ಣಬುದ್ಧೋ ಕಲಿಕಿದತ್ತ ಹಯಶೀರ್ಷೋತಿರೇಯಕಾಹ ಎಂಬುದಾಗಿ ಅಲ್ಲೂ ಕೂಡ ವಿಶೇಷವಾಗಿ ಪರಮಾತ್ಮನ ರೂಪಗಳ ಸಂಗ್ರಹವನ್ನು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ನಾವು ಗಮನಿಸಬೇಕಾದಂತಹ ಅಂಶ ಈಶಾವಾಸ್ಯೋಪನಿಷತ್ತಿನ ಮಂಗಲ ಪದ್ಯದಲ್ಲಿ ಹೇಳುವಂತೆ ಪೂರ್ಣಮದ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ ಎನ್ನುವಂತಹ ಮಾತಿನಂತೆ ಪರಮಾತ್ಮನ ಎಲ್ಲ ಅವತಾರಗಳು ಕೂಡ ಅದು ಪೂರ್ಣವಾದಂತಹ ಅವತಾರ. ಮೂಲದಲ್ಲಿರುವಂತಹ ನಾರಾಯಣ ರೂಪವೂ ಪೂರ್ಣ, ಅದರಿಂದ ಬಂದಂತಹ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಎನ್ನುವಂತಹ ರೂಪಗಳು ಪೂರ್ಣ. ಈ ಎಲ್ಲ ರಾಮಕೃಷ್ಣಾದಿ ಕಪಿಲ ದತ್ತಾತ್ರೇಯ ಎಲ್ಲ ಅವತಾರಗಳು ಕೂಡ ಪರಿಪೂರ್ಣವಾದಂತಹ ಅವತಾರಗಳು. ಬಲಾವತಾರವೂ ಪರಿಪೂರ್ಣ, ಜ್ಞಾನಾವತಾರವೂ ಪರಿಪೂರ್ಣ. ನಿನ್ನೆ ಹೇಳಿದಂತೆ ಬಲಾವತಾರದಲ್ಲಿಯೂ ಜ್ಞಾನ ಪರಿಪೂರ್ಣವಾಗಿ ಇರುತ್ತೆ, ಜ್ಞಾನ ರೂಪದಲ್ಲಿಯೂ ಕೂಡ ಬಲ ಪರಿಪೂರ್ಣವಾಗಿ ಇರುತ್ತೆ. ಯಾವುದನ್ನು ಅಭಿವ್ಯಕ್ತ ಮಾಡಬೇಕು ಆ ಸಂದರ್ಭಕ್ಕೆ ಅದನ್ನು ಮಾತ್ರ ಪರಮಾತ್ಮ ಅಭಿವ್ಯಕ್ತ ಮಾಡ್ತಾನೆ. ಹಾಗಾಗಿ ಪರಮಾತ್ಮನ ಪ್ರತಿಯೊಂದು ರೂಪಗಳು ಕೂಡ ಜ್ಞಾನ ಬಲ ಎಲ್ಲ ಗುಣಗಳಿಂದಾಗಿ ಪರಿಪೂರ್ಣವೇ ಆಗಿದೆ ಎಂಬುದಾಗಿ ನಾವು ಅನುಸಂಧಾನ ಮಾಡಬೇಕು, ಅವಶ್ಯವಾಗಿ ಆ ರೀತಿಯಾಗಿ ತಿಳಿಯಬೇಕು ಅಂತ ಆಚಾರ್ಯರು ಹಿಂದಿನ ಶ್ಲೋಕದಲ್ಲಿ ಹೇಳಿದ್ರು. ನವಿಶೇಷೋ ಗುಣೈ ಸರ್ವೈಹಿ ಬಲಜ್ಞಾನಾಧಿಭಿಕ್ವಚಿತ ಅಂತ ಎಲ್ಲಿಯೂ ಕೂಡ ತಾರತಮ್ಯ ವ್ಯತ್ಯಾಸ ಅನ್ನೋದು ಸರ್ವಥಾ ಇಲ್ಲ ಅಂತ ತಿಳಿಸಿದ್ರು. ಇಷ್ಟಾದ ಮೇಲೆ ಪರಮಾತ್ಮನ ಆವೇಶ ಯಾರಲ್ಲಿ ವಿಶೇಷವಾಗಿದೆ, ಆವೇಶ ಅವತಾರಗಳು ಯಾವುದು ಎನ್ನುವಂತಹ ವಿಚಾರವನ್ನ ಆಚಾರ್ಯರು 5 ಶ್ಲೋಕಗಳಲ್ಲಿ ಸಂಗ್ರಹ ಮಾಡಿ ತಿಳಿಸ್ತಾ ಇದ್ದಾರೆ. ಆ ಎಲ್ಲ ಶ್ಲೋಕಗಳನ್ನು ಕೂಡ ಒಂದ್ಸಲ ನಾವು ಹೇಳೋಣ. ಶ್ರೀ ಬ್ರಹ್ಮರುದ್ರೌ ಶೇಷಶ್ಚ ವೀಂದ್ರೇಂದ್ರೌ ಕಾಮ ಏವಚ ಕಾಮಪುತ್ರೋ ನಿರುದ್ಧಶ್ಚ ಸೂರ್ಯಚಂದ್ರೋ ಬೃಹಸ್ಪತಿಃ ಧರ್ಮ ಏಷಾಂ ತಥಾ ಭಾರ್ಯ ದಕ್ಷಾದ್ಯಾ ಮನವಸ್ತಥಾ ಮನುಪುತ್ರಾಶ್ಚ ಋಷಯಃ ನಾರದಃ ಪರ್ವತಸ್ತಥಾ ಕಶ್ಯಪಃ ಸನಕಾದ್ಯಾಶ್ಚ ವನ್ಯಾದ್ಯಾಶ್ಚೈವ ದೇವತಾಃ ಭರತಃ ಕಾರ್ತವೀರ್ಯಶ್ಚ ವೈನ್ಯಾದ್ಯಾಃ ಚಕ್ರವರ್ತಿನಃ ಗಯಶ್ಚ ಲಕ್ಷ್ಮಣಾದ್ಯಾಶ್ಚ ತ್ರಯೋ ರೋಹಿಣಿ ನಂದನಃ ಪ್ರದ್ಯುಮ್ನೋ ರೌಕ್ಮಿಣೇಯಶ್ಚ ತತ್ಪುತ್ರಶ್ಚಾನಿರುದ್ಧಕಃ ನರಃ ಫಲ್ಗುಣ ಇತ್ಯಾದ್ಯಾಃ ವಿಶೇಷಾವೇಶಿನೋ ಹರೇಃ ವಾಲಿಸಾಂಬಾದಯಶ್ಚೈವ ಕಿಂಚಿದಾವೇಶಿನೋ ಹರೇಃ. ಪದಚ್ಛೇದ ಹೀಗಿದೆ. ಶ್ರೀಹಿ ಬ್ರಹ್ಮರುದ್ರೌ ಶೇಷಃ ಚ ವೀಂದ್ರೇಂದ್ರೌ ಕಾಮಃ ಏವ ಚ ಕಾಮಪುತ್ರಃ ಅನಿರುದ್ಧಃ ಚ ಸೂರ್ಯಃ ಚಂದ್ರಃ ಬೃಹಸ್ಪತಿಃ ಧರ್ಮಃ ಯೇಷಾಂ ತಥಾ ಭಾರ್ಯಾ ದಕ್ಷಾದ್ಯಾಃ ಮನವಃ ತಥಾ ಮನುಪುತ್ರಾಃ ಚ ಋಷಯಃ ನಾರದಃ ಪರ್ವತಃ ತಥಾ ಕಶ್ಯಪಃ ಸನಕಾದ್ಯಾಃ ಚ ವನ್ಯಾದ್ಯಾಃ ಚ ಏವ ದೇವತಾಃ ಭರತಃ ಕಾರ್ತವೀರ್ಯಃ ಚ ವೈನ್ಯಾದ್ಯಾಃ ಚಕ್ರವರ್ತಿನಃ ಗಯಃ ಚ ಲಕ್ಷ್ಮಣಾದ್ಯಾಹ ಚ ತ್ರಯಃ ರೋಹಿಣೀನಂದನಃ ಪ್ರದ್ಯುಮ್ನಃ ರೌಕ್ಮಿಣೇಯಃ ಚ ತತ್ಪುತ್ರಃ ಚ ಅನಿರುದ್ಧಕಃ ನರಃ ಫಲ್ಗುಣಃ ಇತ್ಯಾದ್ಯಾಹ ವಿಶೇಷಾವೇಶಿನಃ ಹರೇಃ ವಾಲಿಸಾಂಬಾದಯಃ ಚ ಏವ ಕಿಂಚಿತ್ ಆವೇಶಿನಃ ಹರೇಃ. ಇವರೆಲ್ಲರೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಆವೇಶ ಇರುವಂಥವರು. ಇವರು ಪರಮಾತ್ಮನ ಅವತಾರರಲ್ಲ. ಇದನ್ನ ಆಚಾರ್ಯರು ಸ್ಪಷ್ಟಪಡಿಸ್ತಾ ಇದ್ದಾರೆ. ವಿಶೇಷವಾಗಿ ಪರಮಾತ್ಮನ ಸನ್ನಿಧಾನ ಅತಿ ಹೆಚ್ಚು ಇರುವುದು, ಆವೇಶ ಇರುವುದು ಯಾರಲ್ಲಿ ಅಂತ ಹೇಳಿದ್ರೆ ಶ್ರೀಹಿ, ನಿತ್ಯ ಮುಕ್ತಳಾದಂತಹ ಪರಮಾತ್ಮನ ಅರ್ಧಾಂಗಿಯಾದಂತಹ ಮಹಾಲಕ್ಷ್ಮೀ ದೇವಿಯಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ನಿತ್ಯ ಮುಕ್ತಳು, ಯಾವುದೇ ರೀತಿಯಾದಂತಹ ದೋಷ ಇಲ್ಲದೆ ಇರುವಂತಹ ಪರಶುಕ್ಲತ್ರಯರಲ್ಲಿ ಮೊದಲಿಗಳಾದಂತಹ ಲಕ್ಷ್ಮೀ ದೇವಿಯಲ್ಲಿ ಪರಮಾತ್ಮನ ವಿಶೇಷ ಆವೇಶ ಇದೆ. ಇದು ಒಂದು. ಇದಾದ ಮೇಲೆ ಬ್ರಹ್ಮ ಅಂತ ಅಂದ್ರೆ ಬ್ರಹ್ಮದೇವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಅನ್ನೋದು ಇದೆ. ಕೇವಲ ಬ್ರಹ್ಮದೇವರಂದ್ರೆ ಬ್ರಹ್ಮದೇವರನ್ನು ಮಾತ್ರ ಸ್ವೀಕಾರ ಮಾಡೋದಲ್ಲ, ವಾಯುದೇವರನ್ನು ಕೂಡ ವಿಶೇಷವಾಗಿ ಸ್ವೀಕಾರ ಮಾಡಬೇಕು. ಹೀಗೆ ಬ್ರಹ್ಮದೇವರಲ್ಲಿ ಮತ್ತು ವಾಯುದೇವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಅದಾದ ಮೇಲೆ ಬ್ರಹ್ಮ ಆದ ಮೇಲೆ ರುದ್ರದೇವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ, ಆವೇಶ ಇದೆ. ಅದಾದ ಮೇಲೆ ಶೇಷಶ್ಚ, ಶೇಷದೇವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಅದಾದ ಮೇಲೆ ವೀಂದ್ರ, ವೀಂದ್ರ ಅಂತ ಹೇಳಿದ್ರೆ ಗರುಡ ಅಂತ. ಯಾಕೆಂದ್ರೆ ವಿ ಅಂತ ಹೇಳಿದ್ರೆ ಪಕ್ಷಿಗಳು, ವಿ ಅಂದ್ರೆ ವಿಯತ್ ಅಂತ ಆಕಾಶಕ್ಕೆ ಅಂತ ಕರೀತಾರೆ. ಅದರಲ್ಲಿ ಹಾರಾಡುತ್ತಾವೆ, ಹಾಗಾಗಿ ಪಕ್ಷಿಗಳಿಗೆ ವಿ ಅಂತ ಹೆಸರು. ವಿಪಕ್ಷಿ ಪರಮಾತ್ಮನೋ ಅಂತ ಕೋಶ, ಪರಮಾತ್ಮನಿಗೆ ಮತ್ತು ಹಕ್ಕಿಗಳಿಗೆ ವಿ ಅಂತ ಕರೀತಾರೆ. ಆ ವಿಗಳಿಗೆ, ಪಕ್ಷಿಗಳಿಗೆ ಇಂದ್ರ, ರಾಜ ಯಾರು? ಗರುಡ. ಗರುಡನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಅದೇ ರೀತಿಯಾಗಿ ಇಂದ್ರನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ, ಆವೇಶ ಎಂಬುದು ಇದೆ. ಅದೇ ರೀತಿಯಾಗಿ ಕಾಮಃ, ಕಾಮನಲ್ಲಿಯೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಮನ್ಮಥನಲ್ಲಿ, ಮನ್ಮಥ ಅಂತ ಯಾಕೆ ಕಾಮನ ಹೆಸರು ಅಂದ್ರೆ, ಅವನು ಕಾಮ ಒಂದು ವೇಳೆ ನಮ್ಮ ಮನಸ್ಸನ್ನ ಪ್ರವೇಶ ಮಾಡಿಬಿಟ್ರೆ ಮನಸ್ಸನ್ನ ಮಥನ ಮಾಡಿ ಹಾಕಿ ಬಿಡುತ್ತೆ, ಕಡಿದು ಹಾಕಿ ಬಿಡುತ್ತೆ, ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ. ಹಾಗಾಗಿ ಮನ್ಮಥ ಅಂತ ಹೆಸರು.
ಅದಾದ ಮೇಲೆ ಕಾಮಃ ಕಾಮಪುತ್ರ, ಕಾಮನ ಮಗನಾದಂತಹ, ಮನ್ಮಥನ ಮಗನಾದಂತಹ ಅನಿರುದ್ಧ, ಅನಿರುದ್ಧದಲ್ಲಿಯೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ ಅಂತ. ಇಷ್ಟಾದ ಮೇಲೆ ಸೂರ್ಯ ಚಂದ್ರ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ನಮ್ಮ ನೇತ್ರಾಭಿಮಾನಿಯಾದಂತಹ ಸೂರ್ಯನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಅನ್ನೋದಿದೆ. ಅದೇ ರೀತಿಯಾಗಿ ಚಂದ್ರ, ಚಂದ್ರನಲ್ಲಿಯೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಅದಾದ ಮೇಲೆ ಸೂರ್ಯಚಂದ್ರೋ ಬೃಹಸ್ಪತಿ, ದೇವಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯರಲ್ಲಿ, ಬೃಹಸ್ಪತ್ಯಾಚಾರ್ಯರು ವಿಶೇಷವಾಗಿ ಬುದ್ಧಿಗೆ ಅಭಿಮಾನಿ, ಅವರಲ್ಲಿಯೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ ಅಂತ. ಇದಾದ ಮೇಲೆ ಧರ್ಮ, ಯಮಧರ್ಮದಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇದೆ. ಇಲ್ಲಿಯ ತನಕ, ಧರ್ಮನ ತನಕ ಯೇಷಾಂ ತಥಾ ಭಾರ್ಯಾಹ, ಇವರಲ್ಲಿಯೂ ಅಂದ್ರೆ ಬ್ರಹ್ಮದೇವರಿಂದ ಪ್ರಾರಂಭ ಮಾಡಿ ಧರ್ಮನ ತನಕ, ಯಮಧರ್ಮನ ತನಕ ವಿಶೇಷವಾಗಿ ಅವರಲ್ಲಿಯೂ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಅವರ ಪತ್ನಿಯರಲ್ಲಿ ಅಂದ್ರೆ ಬ್ರಹ್ಮಪತ್ನಿಯಾದಂತಹ ಸರಸ್ವತಿಯಿಂದ ಹಿಡಿದುಕೊಂಡು ಧರ್ಮಪತ್ನಿಯಾದಂತಹ ಶ್ಯಾಮಲಾದೇವಿ ಅಲ್ಲಿಯ ತನಕ ಯಾರ್ಯಾರನ್ನು ಹೇಳಿದ್ದಾರೋ ಅವರಲ್ಲಿಯೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಆವೇಶ ಇರುತ್ತೆ. ಅಷ್ಟು ಮಾತ್ರ ಅಲ್ಲ, ಅವರ ಪತ್ನಿಯರಲ್ಲಿಯೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ, ವಿಶೇಷ ಆವೇಶ ಎಂಬುದು ಇರುತ್ತೆ ಅಂತ. ಯೇಷಾಂ ತಥಾ ಭಾರ್ಯ, ಇವರ ಹೆಂಡಂದಿರಲ್ಲೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಅದಾದ ಮೇಲೆ ದಕ್ಷಾದ್ಯಾಹ, ದಕ್ಷ ಪ್ರಜಾಪತಿಯೇ ಮೊದಲಾದಂತಹ ಯಾವ ಪ್ರಜಾಪತಿಗಳಲ್ಲಿ, ಎಲ್ಲ ಪ್ರಜಾಪತಿಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಇರುತ್ತೆ. ಆದ ಕಾರಣಕ್ಕೇನೆ ಅವರು ಪ್ರಜಾಪತಿಗಳು, ಆ ಪ್ರಜಾಪತಿ ಸ್ಥಾನದಲ್ಲಿ ಇದ್ದುಕೊಂಡು ಎಲ್ಲವನ್ನು ಕೂಡ ನಿರ್ವಹಣೆ ಮಾಡ್ತಾ ಇರ್ತಾರೆ. ಅವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ. ಅದಾದ ಮೇಲೆ ಮನವಸ್ಥತ, ಮನುಗಳು, ಸ್ವಯಂಭುವ ಮನು, ಸ್ವಾರೋಚಿಷ ಮನು, ಚಾಕ್ಷುಷ ಮನು, ಹೀಗೆ ಮನುಗಳಲ್ಲಿ ಪರಮಾತ್ಮನ ವಿಶೇಷ ಸನ್ನಿಧಾನ ಇರುತ್ತೆ ಅಂತ. ಮನುಗಳು ಅಂದ ತಕ್ಷಣ ಎಲ್ಲ ಮನುಗಳು ಅಲ್ಲ, ಒಟ್ಟು 14 ಮನುಗಳು. ಅದರಲ್ಲಿ ತಾಪಸ ಮನುವನ್ನು ಬಿಟ್ಟು ಉಳಿದವರಲ್ಲಿ ಪರಮಾತ್ಮನ ವಿಶೇಷ ಆವೇಶ ಇರುತ್ತೆ ಅಂತ. ಯಾಕೆಂದ್ರೆ ತಾಪಸ ಮನು ಸಾಕ್ಷಾತ್ ಪರಮಾತ್ಮನೇ, ನಾವು ನಿನ್ನೆ ಪಾಠದಲ್ಲಿ ಕೇಳಿದ್ದೇವೆ. ಇಲ್ಲಿ ತಾಪಸೋ ಮನುರೇವಚ ನಾರಾಯಣ ಹರಿಕೃಷ್ಣ ತಾಪಸೋ ಮನುರೇವಚ ಅಂತ, ತಾಪಸ ಮನು ಸಾಕ್ಷಾತ್ ಪರಮಾತ್ಮ. ಹಾಗಾಗಿ ತಾಪಸ ಮನುವನ್ನು ಬಿಟ್ಟು ಉಳಿದ 13 ಮನುಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಎಂಬುದು ಇರುತ್ತೆ ಅಂತ.
ಅದಾದ ಮೇಲೆ ಮನುಪುತ್ರಾಶ್ಚ, ಮನುಪುತ್ರರು ಅಂತ ಹೇಳಿದ್ರೆ ಪ್ರಿಯವ್ರತ ಮುಂತಾದಂತಹ ಚಕ್ರವರ್ತಿಗಳು. ಆ ಚಕ್ರವರ್ತಿಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ ಅಂತ. ಅದಾದ ಮೇಲೆ ಋಷಯ, ವಿಶ್ವಾಮಿತ್ರ, ವಸಿಷ್ಠ ಮುಂತಾದಂತಹ ಋಷಿಗಳಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಅದಾದ ಮೇಲೆ ನಾರದ, ನಾರದರು ದೇವರ್ಷಿಗಳು. ಆ ದೇವರ್ಷಿಗಳಾದಂತಹ ನಾರದರಲ್ಲಿ ಸಾಕ್ಷಾತ್ ಪರಮಾತ್ಮನ ಮೊಮ್ಮಗ, ಬ್ರಹ್ಮದೇವರ ಮಾನಸ ಪುತ್ರರು, ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ. ಅದಾದ ಮೇಲೆ ಪರ್ವತಸ್ತಥ ಅಂತ ಹೇಳಿದ್ದಾರೆ. ಪರ್ವತ ಅಂತ ಹೇಳಿ ನಮಗೆ ಮೇಲ್ನೋಟಕ್ಕೆ ನೋಡಿದಾಗ ಏನೋ ಪರ್ವತಗಳನ್ನು ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಪರ್ವತ ಅಂತ ಹೇಳಿದ್ರೆ ಆ ನಾರದರ ತಂಗಿಯ ಮಗ, ಅವರೊಬ್ಬ ದೇವತೆ. ಆ ಪರ್ವತನಲ್ಲಿ ವಿಶೇಷವಾದಂತಹ ಪರಮಾತ್ಮನ ಸನ್ನಿಧಾನ ಇರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಾದ ಮೇಲೆ ನಾರದ ಪರ್ವತಸ್ತಥ ಕಶ್ಯಪ, ಕಶ್ಯಪ ಋಷಿಗಳು ವಿಶೇಷವಾಗಿ ಅನೇಕ ಜನ ಹೆಣ್ಣಂದಿರನ್ನು ಪಡೆದು ಸರ್ಪಗಳು, ದೈತ್ಯರು ಮುಂತಾದಂತಹ ಎಲ್ಲರನ್ನೂ ಕೂಡ ಸೃಷ್ಟಿ ಮಾಡಿದಂತಹ ಋಷಿಗಳು ಅದು ಕಶ್ಯಪ ಋಷಿಗಳು. ಅವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ಕಶ್ಯಪರಾದ ಮೇಲೆ ಕಶ್ಯಪ ಸನಕಾದ್ಯಾಶ್ಚ, ಆ ಸನಕ ಸನಂದನಾದಿ ಋಷಿಗಳು, ಅವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇರುತ್ತೆ. ನಾಲ್ಕು ಜನರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ. ಆಮೇಲೆ ವನ್ಯಾದ್ಯಾಶ್ಚೈವ ದೇವತಾಹ ಅಂತ ಅಗ್ನಿ ಮೊದಲಾದಂತಹ ಎಲ್ಲ ದೇವತೆಗಳು, ಅವರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಅದು ನಿರಂತರ ಇರುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಇದಾದ ಮೇಲೆ ಭರತಃ ಕಾರ್ತವೀರ್ಯಶ್ಚ ಅಂತ. ಭರತ ಅಂತ ಹೇಳಿದ್ರೆ ಯಾವ ಋಷಭನಾಮಕನಾದಂತಹ ಪರಮಾತ್ಮನ ಮಗ, ಸಾಕ್ಷಾತ್ ಪರಮಾತ್ಮನ ಮಗನಾಗಿ ಭೂಮಿಯಲ್ಲಿ ಅವತಾರ ಹುಟ್ಟಿದಂಥವನು ಭರತ ಎನ್ನುವಂತಹ ಚಕ್ರವರ್ತಿ. ಆ ಭರತ ಚಕ್ರವರ್ತಿಯಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ. ಆಮೇಲೆ ಕಾರ್ತವೀರ್ಯ ದೊಡ್ಡ ರಾಜ, ಅವನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ. ಅದಾದ ಮೇಲೆ ವೈನ್ಯಾದ್ಯ ಚಕ್ರವರ್ತಿನಃ ಅಂತ. ವೈನ್ಯ ಅಂತ ಹೇಳಿದ್ರೆ ವೇನ, ಅವನ ಮಗನಾದಂತಹ ಪೃಥು, ವೇನನ ಮಗನಾದಂತಹ ಪೃಥುವಿಗೆ ವೈನ್ಯ ಅಂತ ಹೆಸರು. ವೈನ್ಯ ವಾಸ್ತವಿಕ ಪರಮ ದುಷ್ಟ, ವೇನ ಪರಮ ದುಷ್ಟ. ಆದರೆ ಅವನ ಮಗನಾದಂತಹ ಪೃಥು ಚಕ್ರವರ್ತಿಯಲ್ಲಿ ವಿಶೇಷವಾಗಿ ಪರಮಾತ್ಮನ ರಾಜರಾಜೇಶ್ವರ ರೂಪದ ಸನ್ನಿಧಾನ ಇತ್ತು ಎಂದು ನಾವೆಲ್ಲ ಕೇಳ್ತೇವೆ. ಹಾಗಾಗಿ ಆ ಪೃಥು ಮಹಾರಾಜನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ. ವೈನ್ಯಾದ್ಯಾಹ ಚಕ್ರವರ್ತಿನಃ, ಆದಿ ಎನ್ನುವಂಥ ಪದ ಇದೆ, ಅಂದ್ರೆ ಪೃಥುವೇ ಮೊದಲಾದಂತಹ ಚಕ್ರವರ್ತಿಗಳಲ್ಲಿ ಅಂತ. ಅದರಿಂದಾಗಿ ನಾವು ಧ್ರುವ ಆಗ್ಬೋದು, ಮಾಂಧಾತ ಮುಂತಾದಂತಹ, ಅಂಬರೀಷ ಮುಂತಾದಂತಹ ಎಲ್ಲ ಚಕ್ರವರ್ತಿಗಳನ್ನು ಕೂಡ ನಾವು ಸ್ವೀಕಾರ ಮಾಡಬೇಕು. ಅದಾದ ಮೇಲೆ ಗಯಶ್ಚ, ಗಯ ಎನ್ನುವಂತಹ ಒಬ್ಬ ರಾಜ, ಅವನು ವಿಶೇಷವಾಗಿ ರಾಜರ್ಷಿ ಪ್ರವರಹ ಎಂಬುದಾಗಿ ಭಾಗವತ ಹೇಳುತ್ತೆ. ಗಯ ರಾಜರ್ಷಿ ಪ್ರವರಹ ಉದಾರಶ್ರವಾಹ ಎಂಬುದಾಗಿ ಆ ಭಾಗವತ ಪಂಚಮಸ್ಕಂದದಲ್ಲಿ ಬರುತ್ತೆ. ಆ ಗಯ ಎನ್ನುವಂತಹ ರಾಜರ್ಷಿಯಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ ಇತ್ತು. ಅದಾದ ಮೇಲೆ ಲಕ್ಷ್ಮಣಾದ್ಯಾಶ್ಚ, ಲಕ್ಷ್ಮಣಾದ್ಯಾಶ್ಚ ತ್ರಯಃ ಅಂತ, ಲಕ್ಷ್ಮಣನೇ ಮೊದಲಾದಂತಹ ಮೂವರಲ್ಲಿ ಅಂತ. ಅಂದ್ರೆ ಲಕ್ಷ್ಮಣ, ಭರತ, ಶತ್ರುಘ್ನ ಈ ಮೂವರಲ್ಲಿ ವಿಶೇಷವಾಗಿ ಪರಮಾತ್ಮನ ಸಂಕರ್ಷಣ ಮತ್ತು ಪ್ರದ್ಯುಮ್ನ ಅನಿರುದ್ಧ ಎನ್ನುವಂತಹ ರೂಪದ ಸನ್ನಿಧಾನ ಇತ್ತು ಅಂತ. ಲಕ್ಷ್ಮಣದಲ್ಲಿ ಸಂಕರ್ಷಣ ರೂಪ, ಭರತನಲ್ಲಿ ಪ್ರದ್ಯುಮ್ನ ರೂಪ, ಶತ್ರುಘ್ನಲ್ಲಿ ಅನಿರುದ್ಧ ಎನ್ನುವಂತಹ ರೂಪದ ವಿಶೇಷ ಆವೇಶ ಇತ್ತು. ಆಮೇಲೆ ರೋಹಿಣಿ ನಂದನಃ, ರೋಹಿಣಿ ದೇವಿಯ ಮಗನಾದಂತಹ ಬಲರಾಮ, ಆ ಬಲರಾಮದಲ್ಲಿ ವಿಶೇಷವಾಗಿ ಸಂಕರ್ಷಣ ರೂಪದ ಸನ್ನಿಧಾನ ಇತ್ತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇದಾದ ಮೇಲೆ ಪ್ರದ್ಯುಮ್ನಃ, ಪ್ರದ್ಯುಮ್ನದಲ್ಲಿ ಪರಮಾತ್ಮನ ವಿಶೇಷವಾದಂತಹ ಸನ್ನಿಧಾನ, ಸಾಕ್ಷಾತ್ ಕೃಷ್ಣ ಮತ್ತು ರುಕ್ಮಿಣಿ ದೇವಿಯರ ಮಗನಾದಂತಹ ಪ್ರದ್ಯುಮ್ನ, ಅವನಲ್ಲಿ ಪರಮಾತ್ಮನ ವಿಶೇಷ ಸನ್ನಿಧಾನ. ಪರಮಾತ್ಮನ ಆ ಪ್ರದ್ಯುಮ್ನನ ಮಗನಾಗಿ ಹುಟ್ಟಿದಂತಹ ಅನಿರುದ್ಧನಲ್ಲಿ ಪರಮಾತ್ಮ ಅನಿರುದ್ಧ ರೂಪದ ವಿಶೇಷವಾದಂತಹ ಸನ್ನಿಧಾನ ಇತ್ತು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಪ್ರದ್ಯುಮ್ನಃ ರೌಕ್ಮಿಣೇಯಶ್ಚ, ರೌಕ್ಮಿಣೇಯ ಅಂತ ಹೇಳಿದ್ರೆ ರುಕ್ಮಿಣಿಯ ಮಗ ಪ್ರದ್ಯುಮ್ನ ಅಂತ ಅರ್ಥ. ತತ್ಪುತ್ರಶ್ಚ ಅನಿರುದ್ಧ ಕಹ, ಅವನ ಮಗನಾದಂತಹ ಅನಿರುದ್ಧ ಅಂತ. ಇಲ್ಲಿ ಅನಿರುದ್ಧ ಕಹ ಅಂತ ಆಚಾರ್ಯರು ಪ್ರಯೋಗ ಮಾಡಿದ್ದಾರೆ. ನಾನು ಹಿಂದೆನೆ ಒಂದ್ಸಲ ಹೇಳಿದ್ದೆ, ಕ ಎನ್ನುವಂತಹ ಅಕ್ಷರವನ್ನ ಯಾವ್ದಾದರೂ ಒಂದು ಪದದೊಟ್ಟಿಗೆ ಪ್ರಯೋಗ ಮಾಡಿದ್ರೆ ಅದು ಕುತ್ಸಿತ ಎನ್ನುವಂತಹ ಅರ್ಥವನ್ನು ಕೊಡುತ್ತೆ. ಅಂದ್ರೆ ಕೆಳಗಿನ ಮಟ್ಟದ್ದು, ಲೋ ಲೆವೆಲ್ ಅಂತ. ಅಂದ್ರೆ ಪರಮಾತ್ಮನ ಅನಿರುದ್ಧ ಸನ್ನಿಧಾನ ಇತ್ತು ಅಂದ ತಕ್ಷಣ ಅದು ಪರಮಾತ್ಮನ ಅವತಾರವೇ ಅಲ್ಲ, ಪರಮಾತ್ಮನ ಆವೇಶ ಮಾತ್ರ ಇತ್ತು, ಸ್ವಲ್ಪ ಇತ್ತು ಅಂತ ತಿಳಿಸಲಿಕ್ಕೋಸ್ಕರ ಅನಿರುದ್ಧ ಕಹ, ಲೋ ಲೆವೆಲ್ ಅಂತ ಅದು ತಿಳಿಸ್ಲಿಕ್ಕೆ ಆ ರೀತಿ ಹೇಳಿದ್ದಾರೆ. ಅದೇ ರೀತಿಯಾಗಿ ನರಹ ಫಲ್ಗುಣ ಇತ್ಯಾದ್ಯ, ಅದೇ ರೀತಿಯಾಗಿ ನರ ಎನ್ನುವಂತಹ ರೂಪ, ವಿಶೇಷವಾಗಿ ನಾವು ಏನು ನರನಾರಾಯಣ ಅಂತ ಕೇಳ್ತೇವೆ, ಅಲ್ಲಿ ನಾರಾಯಣ ಪರಮಾತ್ಮನ ಸಾಕ್ಷಾತ್ ರೂಪ, ನರನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಅನ್ನೋದಿತ್ತು. ಹೀಗೆ ಅಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ. ಆಮೇಲೆ ಫಲ್ಗುಣಃ, ಫಲ್ಗುಣಃ ಅಂತೇಳಿ ಅರ್ಜುನ, ಅರ್ಜುನನಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಎಂಬುದು ಇತ್ತು. ಹೀಗೆ ಇತ್ಯಾದ್ಯಾಹ ವಿಶೇಷಾವೇಶಿನೋ ಹರೇಹೆ, ಹೀಗೆ ಇವರೇ ಮೊದಲಾದಂತಹ ಅನೇಕರು ಇಲ್ಲಿ ವಿಶೇಷಾವೇಶಿನಃ ಹರೇಹೆ ಅಂತ ಅಂದ್ರೆ ಇವರೆಲ್ಲರಲ್ಲೂ ಕೂಡ ಪರಮಾತ್ಮನ ವಿಶೇಷವಾದಂತಹ ಆವೇಶ, ಆವೇಶವು ಕೂಡ ಅನೇಕ ರೀತಿ ಇರುತ್ತೆ. ಇಲ್ಲೇ ನಾವು ಲಕ್ಷ್ಮೀ ದೇವಿಯನ್ನು ತಗೊಳ್ತೇವೆ, ಅದೇ ರೀತಿಯಾಗಿ ಕಾರ್ತವೀರ್ಯ ಮುಂತಾದಂತಹ ಅನೇಕ ಚಕ್ರವರ್ತಿಗಳನ್ನು ನೋಡುತ್ತೇವೆ. ಅಂದ್ರೆ ಲಕ್ಷ್ಮೀ ದೇವಿಯಲ್ಲಿ ಯಾವ ಸನ್ನಿಧಾನ ಇತ್ತೋ ಅಷ್ಟೇ ಸನ್ನಿಧಾನ ಅವರಲ್ಲಿ ಇರೋದಿಲ್ಲ, ಅಲ್ಲಿ ವ್ಯತ್ಯಾಸಗಳು ಇರ್ತವೆ ತಾರತಮ್ಯ ಕ್ರಮವಾಗಿ. ಒಟ್ಟಿನಲ್ಲಿ ಇಷ್ಟು ಜನರಲ್ಲಿ ಪರಮಾತ್ಮನ ವಿಶೇಷವಾದಂತಹ ಆವೇಶ ಇತ್ತು, ಇದು ಪ್ರಧಾನ ಅಂಶ. ಆಮೇಲೆ ವಾಲಿ ಸಾಂಬಾದಯಶ್ಚೈವ ಕಿಂಚಿದಾವೇಶಿನೋ ಹರೇಹೇ ಅಂತ ಉಳಿದ ವಾಲಿ, ಯಾವ ರಾಮಾಯಣ ಸಂದರ್ಭದಲ್ಲಿ ನಾವು ಕೇಳುವಂತಹ ವಾಲಿ, ಅದೇ ರೀತಿಯಾಗಿ ಸಾಂಬ ಅಂದ್ರೆ ಸ್ಕಂದ ಅವನೇ ಸಾಂಬನಾಗಿ ಅವತಾರ ಮಾಡಿದ್ದು, ಇಂದ್ರನೇ ವಾಲಿಯಾಗಿ ಅವತಾರ ಮಾಡಿದ್ದು. ಹಾಗಿದ್ದರೂ ಕೂಡ ಆ ವಾಲಿ, ಸಾಂಬ ಮುಂತಾದಂತಹ ಇವರಲ್ಲಿ ಪರಮಾತ್ಮನ ಕಿಂಚಿದ ಆವೇಶ, ಸ್ವಲ್ಪ ಮಾತ್ರ ಆವೇಶ ಇತ್ತು ಅಂತ ಹೀಗೆ ನಾವು ತಿಳ್ಕೊಳ್ಬೇಕು. ಅದರಲ್ಲಿ ವಾಲಿ ಸಾಂಬ ಆದಯ ಅಂತ ಹೇಳಿದ್ದಾರೆ. ಆದಿಪದದಿಂದಾಗಿ ಕರ್ಣ, ದ್ರೋಣಾಚಾರ್ಯರು ಮುಂತಾದಂತಹ ಅನೇಕರನ್ನ ಇಟ್ಕೊಳ್ಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮನ ಅವತಾರಗಳೇ ಬೇರೆ, ಮತ್ಸ್ಯ, ಕೂರ್ಮ, ವರಾಹ, ಸಿಂಹ, ವಾಮನ, ಭಾರ್ಗವಾಹ ಮುಂತಾದಂತಹ ಕಲ್ಕಿ, ಧನ್ವಂತರಿ ಪ್ರಭುಹು ಅಂತ ಅವೆಲ್ಲವೂ ಕೂಡ ಪರಮಾತ್ಮನ ಅವತಾರ. ಪರಮಾತ್ಮನ ಮೂಲ ರೂಪ ಯಾವ ರೀತಿ ಪರಿಪೂರ್ಣವಾಗಿರುತ್ತೋ ಹಾಗೆ ಅವನ ಅವತಾರ ರೂಪಗಳು ಕೂಡ ಅಷ್ಟೇ ಪರಿಪೂರ್ಣವಾಗಿ ಇರುವಂಥವುಗಳು. ಉಳಿದ ಈ ಬ್ರಹ್ಮ, ರುದ್ರ, ನಾರದರು, ಕಶ್ಯಪರು, ಸನಕಾದಿ ಋಷಿಗಳು, ಪೃಥು ಮುಂತಾದಂಥ ಇವರೆಲ್ಲರೂ ಕೂಡ ಪರಮಾತ್ಮನ ವಿಶೇಷ ಆವೇಶ ಇರುವಂಥವರು. ಸಾಂಬ, ವಾಲಿ ಮೊದಲಾದಂಥವರು ಪರಮಾತ್ಮನ ಸ್ವಲ್ಪ ಮಾತ್ರ ಆವೇಶ ಇರುವವರು ಅಂತ ಆಚಾರ್ಯರು ನಿರ್ಣಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಪರಮಾತ್ಮನ ಅವತಾರವೋ ಅವರನ್ನು ಮಾತ್ರ ಅವತಾರ ಅಂತ ತಿಳ್ಕೊಳ್ಬೇಕು, ಯಾರು ಪರಮಾತ್ಮನ ಅವತಾರ ಅಲ್ಲವೋ ಆವೇಶವೋ ಅಷ್ಟೇ ಅವರನ್ನು ತಿಳ್ಕೊಳ್ಬೇಕು. ನಾವು ಹಿಂದಿನ ಒಂದಿನ ಅಧ್ಯಾಯದಲ್ಲಿ ನೋಡಿದ್ವಿ, ಅವತಾರಾನ್ ಹರೇ ಜ್ಞಾತ್ವ ನಾವತಾರ ಹರೇಸ್ತತ ಎಂಬುದಾಗಿ ಕೇಳಿದ್ವಿ. ಹಾಗಾಗಿ ಯಾವ್ದು ಅವತಾರವೋ ಅದನ್ನೇ ಅವತಾರ ಅಂತ ಅನ್ಕೊಳ್ಬೇಕು, ಯಾವ್ದು ಅವತಾರ ಅಲ್ವೋ ಅದನ್ನೇ ಅವತಾರ ಅಲ್ಲ ಅಂತ ತಿಳ್ಕೊಳ್ಬೇಕು. ಆ ರೀತಿಯಾಗಿ ಇದ್ದಾಗ ಮಾತ್ರ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ ಆಗುತ್ತೆ. ಅದನ್ನು ಬಿಟ್ಟು ನಾವು ಪರಮಾತ್ಮನ ಅವತಾರ ಅಲ್ಲದೆ ಇರುವಂತಹ ನರರೂಪ ಅಥವಾ ಭರತ ಎನ್ನುವಂತಹ ರೂಪ, ಬಲರಾಮ ರೂಪ, ಇವುಗಳನ್ನು ಪರಮಾತ್ಮನ ರೂಪ ಅಂತ ಉಪಾಸನೆ ಮಾಡಿದ್ರೆ ಅದು ಅನ್ಯಥೋಪಾಸನೆ ಆಗುತ್ತೆ. ಅನ್ಯಥಾ ಉಪಾಸನೆ ನಮ್ಮ ಎಲ್ಲ ಸಾಧನೆಯನ್ನು ಕೂಡ ನಾಶ ಮಾಡಿ ಹಾಕಿರುತ್ತೆ. ಹಾಗಾಗಿ ನಾವು ಸರಿಯಾಗಿ ಪರಮಾತ್ಮನ ಅವತಾರ, ಅಂಶಾವತಾರ ಅದರ ಬಗ್ಗೆ ನಾವು ಸರಿಯಾದಂತಹ ಪರಿಜ್ಞಾನವನ್ನು ಇಟ್ಕೊಳ್ಬೇಕು ಅಂತ ಆಚಾರ್ಯರು ನಮಗೆ ಇಲ್ಲಿ ಇಷ್ಟು ವಿಚಾರಗಳನ್ನ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಮುಂದಿನ ಶ್ಲೋಕ, ತಸ್ಮಾತ್ ಬಲ ಪ್ರವೃತ್ತಸ್ಯ ರಾಮಕೃಷ್ಣಾತ್ಮನೋ ಹರೇಃ ಅಂತರಂಗಂ ಹನುಮಾನ್ಶ್ಚ ಭೀಮಸ್ತತ್ಕಾರ್ಯ ಸಾಧಕೌ ಬ್ರಹ್ಮಾತ್ಮಕೋ ಯತೋ ವಾಯುಃ ಪದಂ ಬ್ರಾಹ್ಮಮಗಾತ್ಪುರ ವಾಯೋರನ್ಯಸ್ಯ ನ ಬ್ರಾಹ್ಮಂ ಪದಂ ತಸ್ಮಾತ್ ಸ ಏವ ಸಹ. ಪದಚ್ಛೇದ ಹೀಗಿದೆ. ತಸ್ಮಾತ್ ಬಲಪ್ರವೃತ್ತಸ್ಯ ರಾಮಕೃಷ್ಣಾತ್ಮನಃ ಹರೇಃ ಅಂತರಂಗಂ ಹನೂಮಾನ್ ಚ ಭೀಮಃ ತತ್ಕಾರ್ಯ ಸಾಧಕೌ ಬ್ರಹ್ಮಾತ್ಮಕಃ ಯತಃ ವಾಯುಃ ಪದಂ ಬ್ರಾಹ್ಮಂ ಅಗಾತ್ ಪುರಾ ವಾಯೋಃ ಅನ್ಯಸ್ಯ ನ ಬ್ರಾಹ್ಮಂ ಪದಂ ತಸ್ಮಾತ್ ಸಹ ಏವ ಸಹ. ಹಾಗಾಗಿ ತಸ್ಮಾತ್ ಬಲಪ್ರವೃತ್ತಸ್ಯ ರಾಮಕೃಷ್ಣಾತ್ಮನೋ ಹರೇಹೇ ಅಂತ ಹೀಗೆ ವಿಶೇಷವಾದಂತಹ ಆವೇಶ ಎಲ್ಲರಲ್ಲೂ ಇರುತ್ತೆ. ಹಾಗಾಗಿ ಬಲಕ್ಕೋಸ್ಕರ ಅಂದ್ರೆ ರಾವಣ ಕುಂಭಕರ್ಣಾದಿಗಳನ್ನ ಸಂಹಾರ ಮಾಡಬೇಕು ಅಂತ ಪರಮಾತ್ಮ ರಾಮನಾಗಿ ಅವತಾರ ಮಾಡಿದ. ಶಿಶುಪಾಲ ಕಂಸ ಮುಂತಾದಂತಹ ದೈತ್ಯರನ್ನು ಸಂಹಾರ ಮಾಡಬೇಕು ಅಂತ ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದ. ಈ ರೀತಿಯಾಗಿ ಬಲಾವತಾರವಾದಂತಹ ರಾಮಕೃಷ್ಣನಾಗಿ ಪರಮಾತ್ಮ ಅವತಾರ ಮಾಡಿದಾಗ ಪರಮಾತ್ಮನ ವಿಶೇಷವಾದಂತಹ ಸೇವೆಯನ್ನು ಮಾಡಿದಂಥವರು ಯಾರು ಅಂತ ಹೇಳಿದ್ರೆ ಪರಮಾತ್ಮನ ವಿಶೇಷ ಆವೇಶ ಇರುವಂತಹ ಬ್ರಹ್ಮದೇವರು. ಅಂದ್ರೆ ಬ್ರಹ್ಮದೇವರು ಅಂದ್ರೆ ಬ್ರಹ್ಮರಿಗೆ ಸಮಾನರಾದಂತಹ ವಾಯುದೇವರು, ಅವರ ಅವತಾರರಾದಂತಹ ಯಾವ ಹನುಮಂತ ಮತ್ತು ಭೀಮಸೇನ ದೇವರು. ಅಂತರಂಗಂ ಹನುಮಾನ್ಶ್ಚ ಭೀಮಃ ತತ್ಕಾರ್ಯ ಸಾಧಕೌ ಅಂತ. ಹೀಗೆ ಯಾವ ರಾಮಾವತಾರವಾದಾಗ ಹನುಮಂತ ದೇವರು, ಕೃಷ್ಣಾವತಾರವಾದಾಗ ಭೀಮಸೇನ ದೇವರು, ಅವರಿಬ್ಬರೂ ಕೂಡ ಪ್ರಧಾನವಾಗಿ ಅಂತರಂಗಂ ಪ್ರಧಾನವಾಗಿ ಏನಾಗಿದ್ರು ತತ್ ಕಾರ್ಯ ಸಾಧಕವು, ಆ ರಾಮದೇವರ ಕೃಷ್ಣದೇವರ ಕಾರ್ಯದಲ್ಲಿ ವಿಶೇಷವಾದಂತಹ ಸೇವೆಯನ್ನು ಮಾಡಿ ಹನುಮಂತನು ಕೂಡ ಅನೇಕ ದುಷ್ಟರನ್ನು ಸಂಹಾರ ಮಾಡಿದ, ಅಕ್ಷಕುಮಾರ ಮೊದಲಾದಂತಹ ದುಷ್ಟರನ್ನು ಸಂಹಾರ ಮಾಡಿದ. ಭೀಮಸೇನ ದೇವರಂತರೂ ದುರ್ಯೋಧನ, ಮಗಧ, ಯಾವ ಜರಾಸಂಧ, ಹೀಗೆ ಅನೇಕ ದೈತ್ಯರನ್ನು ಸಂಹಾರ ಮಾಡಿ ಪರಮಾತ್ಮನ ಕಾರ್ಯದಲ್ಲಿ ತಾವು ವಿಶೇಷವಾದಂತಹ ಸೇವೆಯನ್ನು ಸಲ್ಲಿಸಿದರು. ಯಾಕೆಂದ್ರೆ ಅವರಲ್ಲಿ ಪರಮಾತ್ಮನ ಆವೇಶ ವಿಶೇಷವಾಗಿ ಇತ್ತು ಅಂತ. ಹಾಗೆ ಬ್ರಹ್ಮಾತ್ಮಕೋ ಯಥೋ ವಾಯು, ಎಲ್ಲ ಕಡೆ ಬ್ರಹ್ಮ ಅಂತ ತಿಳಿಸಿದಾಗ ವಾಯುದೇವರನ್ನು ಕೂಡ ತೆಗೆದುಕೊಳ್ಳಬೇಕು ಅಂತ. ಯಾಕೆಂದ್ರೆ ಬ್ರಹ್ಮಾತ್ಮಕ ಯಥಾ ವಾಯು, ಯಾರು ಹಿಂದೆ ವಾಯುದೇವರಾಗಿದ್ದರೋ ಅವರೇ ಈಗ ಏನಾಗಿರ್ತಾರೆ, ಬ್ರಹ್ಮದೇವರ ಪದವಿಗೆ ಬಂದಿರ್ತಾರೆ. ಪದಂ ಬ್ರಾಹ್ಮಮಗಾತ್ಪುರ, ಅವ್ರೇನ್ ಮಾಡಿದ್ರು, ಹಿಂದೆ ವಾಯುದೇವರಾಗಿದ್ದಂಥವ್ರು ಈಗ ಬ್ರಹ್ಮದೇವರಾಗ್ತಾರೆ.
ಹಾಗಾಗಿ ಬ್ರಹ್ಮದೇವರು ವಾಯುದೇವರು ಅಂದ್ರೆ ಬೇರೆ ಬೇರೆ ಅಲ್ಲ, ಒಂದೇ ವಾಯುದೇವರೇನೆ ಬ್ರಹ್ಮಸ್ವರೂಪರಾಗಿರ್ತಾರೆ. ಈ ರೀತಿ ತಿಳಿದುಕೊಳ್ಳಬೇಕು. ಯಾಕೆಂದ್ರೆ ವಾಯೋರನ್ಯಸ್ಯ ನ ಬ್ರಾಹ್ಮಂ, ವಾಯುದೇವರನ್ನು ಬಿಟ್ಟು ಬೇರೆಯವರಿಗೆ ಏನ್ ಸಾಧ್ಯ ಇಲ್ಲ. ಬ್ರಾಹ್ಮ ಅಂದ್ರೆ ಬ್ರಹ್ಮದೇವರಿಗೆ ಸಂಬಂಧಪಟ್ಟಂತಹ ಆ ಪದವಿ, ಬ್ರಹ್ಮ ಎನ್ನುವಂತಹ ಪದವಿ ವಾಯೋಹೋ ಅನ್ಯಸ್ಯ, ವಾಯುದೇವರನ್ನು ಬಿಟ್ಟು ಬೇರೆಯವರಿಗೆ ಲಭಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ತಸ್ಮಾತ್ ಆದ ಕಾರಣದಿಂದ ಸ ಏವ ಸಹ, ಸಹ ಅಂದ್ರೆ ವಾಯುದೇವರೇ ಸಹ ಬ್ರಹ್ಮದೇವರಾಗಿದ್ದಾರೆ ಅಂತ. ಹೀಗೆ ವಾಯುದೇವರಿಗೆ ಹೇಳುವಂತಹ ಎಲ್ಲ ಮಹಿಮೆಯು ಕೂಡ ಬ್ರಹ್ಮದೇವರಿಗೆ ಅನ್ವಯಿಸುತ್ತೆ. ಬ್ರಹ್ಮದೇವರಿಗೆ ಹೇಳುವಂತಹ ಮಹಿಮೆ ಎಲ್ಲವೂ ಕೂಡ ವಿಶೇಷವಾಗಿ ವಾಯುದೇವರಿಗೆ ಅನ್ವಯಿಸುತ್ತೆ ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಅವತಾರ ರೂಪಗಳು ಯಾವುದು, ಆವೇಶ ಅವತಾರಗಳು ಯಾವುದು ಅಂತ ವಿಚಾರವನ್ನ ಆಚಾರ್ಯರು ನಮಗೆ ಸಂಗ್ರಹ ಮಾಡಿ ಕೊಟ್ಟಿದ್ದಾರೆ. ಮುಂದೆ ಹಿಂದೆ ನಾವು ಪುರುಷರಲ್ಲಿ ತಾರತಮ್ಯ ಯಾವ ರೀತಿ ಇರುತ್ತೆ ಅಂತ ಬಲದಿಂದಾಗಿ ಅಳಿಯಬೇಕು ಅಂತ ಕೇಳಿದ್ವಿ. ಮುಂದೆ ಸ್ತ್ರೀಯರಲ್ಲಿ ಯಾವ ರೀತಿಯಾದಂತಹ ತಾರತಮ್ಯ ಇರುತ್ತೆ, ಅದೇ ರೀತಿಯಾಗಿ ಪರಮಾತ್ಮನ ಕಾರ್ಯದಲ್ಲಿ ಅವತಾರ ಮಾಡಿದಂತಹ ಉಳಿದ ದೇವಾನು ದೇವತೆಗಳ ರೂಪಗಳಲ್ಲಿ ಯಾವ ರೀತಿಯಾದಂತಹ ತಾರತಮ್ಯ ಇರುತ್ತೆ ಎನ್ನುವಂಥ ವಿಚಾರವನ್ನು ತಿಳಿಸ್ತಾರೆ. ಆ ಸ್ತ್ರೀಯರಲ್ಲಿ ತಾರತಮ್ಯ ಹೇಗೆ ಎನ್ನುವಂತಹ ಉಳಿದ ವಿಚಾರಗಳನ್ನ ಮುಂದಿನ ಪಾಠದಲ್ಲಿ, ಅಂದ್ರೆ ಮಂಗಳವಾರ, ನಾಳೆ ಭಾನುವಾರ ಹಾಗಾಗಿ ಪಾಠ ಇರೋದಿಲ್ಲ, ನಾಡಿದ್ದು ಸೋಮವಾರ ಪಾಡ್ಯ, ಹಾಗಾಗಿ ಅವತ್ತು ಪಾಠ ಇರೋದಿಲ್ಲ. ಮತ್ತೆ ಮುಂದಿನ ಪಾಠ ಮಂಗಳವಾರ ನಡೆಯುತ್ತೆ. ಮಂಗಳವಾರದ ದಿನ ಮುಂದಿನ ವಿಚಾರಗಳನ್ನು ನಾವೆಲ್ಲರೂ ನೋಡೋಣ ಅಂತ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣ.